ಪ್ರತಿ ಮನೆಯಲ್ಲೂ ಹೀಲರ್ ಎಂಬ ಧ್ಯೇಯ ಇಟ್ಟುಕೊಂಡಿರುವ ನಮ್ಮ Basava Acu Academy ಇದೇ ನವೆಂಬರ್ 1ರಂದು ಶಿವಯೋಗಿ ಗುರುದತ್ತ ಧ್ಯಾನ ಮಂದಿರ, ಜೆಪಿ ನಗರ, ಓಂ ಶಾಂತಿ ಹತ್ತಿರ, ಕಾರಟಗಿ. ಇಲ್ಲಿ Amrita Ananda Chetana Reiki Healing and Training Centre ಇವರ ಸಂಯುಕ್ತ ಆಶ್ರಯದಲ್ಲಿ ಶಿವಯೋಗಿ ಗುರುದತ್ತ ಗುರುಗಳ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಇಲ್ಲಿ ನಾಡಿ ಸ್ವರದ ಮೂಲಕ ನಾಡಿ ಪರೀಕ್ಷೆ ಮಾಡಿ colortherapy, seedtherapy, auricular therapy ಹಾಗೂ Accupressure ಮೂಲಕ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ಇಲ್ಲಿ ನಮ್ಮ ಬಸವ ಆಕ್ಯೂ ಅಕಾಡೆಮಿಯ ಮುಖ್ಯಸ್ಥರು ಹಾಗೂ ನಾಡಿ ಸ್ವರದ ಸಂಶೋಧಕರಾದಂಥ Dr. Basavaraj K ಇವರ Colortherapy ಪುಸ್ತಕ ಕೂಡ ಲಭ್ಯ ಇದೆ. ಹಾಗೂ ಇಲ್ಲಿ ಸ್ಥಳೀಯ ಹೀಲರ್ಗಳಾದಂತಹ ಗಂಗಾಧರ್ ಕೆ ಸಿಂಧನೂರು ಹಾಗೂ ಬಳ್ಳಾರಿ, ಮಂಜುನಾಥ್ ಸಿಂಧನೂರು ಹಾಗೂ ಕುಷ್ಟಗಿ, ಬಸವರಾಜ್ ಗುಡಿ, ಶಿವು ಸ್ವಾಮಿ, ರಜಿಯಾ ಬೇಗಂ, ಸುಜಾತ, ಯಮನಪ್ಪ, ಕೆ ಶಿವು, ರಾಘವೇಂದ್ರ, ಮಲ್ಲಿಕಾರ್ಜುನ್ ಎಸ್, ಶ್ವೇತಾ you, Yamanappa, Anand, Mallegowda, Kavita, Ambareesh, Siddesh ಹಾಗೂ ಗಂಗಾಧರ್ಜಿ ಇವರುಗಳ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಈ ಮಧುರಹಿತ ಚಿಕಿತ್ಸಾ ಅಭಿಯಾನಕ್ಕೆ ಹೆಚ್ಚು ಜನರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ Basava Acu Academy ಪರವಾಗಿ ವಿನಂತಿ.